ಮೀನು ಮಾಡಿ ಮನೆ ಬಿದ್ದರೆ ಅಮ್ಮ ಮನೆ ಬಿದ್ದರೆ ಪಂಚ ಮಾಡಿ ಅವ್ರ ಪರಿಹಾರ ಮುಗಿಸಿ ಒಂದು ಹುಡುಪ ನೀವು ಬೆಳಿಬೇಕು ನಾವು ಪಿ ಡಿ ಎಸ್ ಇಬ್ಬರು ಹೋಗಿ ಎಲ್ಲ ಪ್ರಕ್ರಿಯೆ ಮಾಡಿ ಎಲ್ಲ ಕಳಿಸಿದ್ದೀವಿ ಏ ಮಗನೇ ನೀವು ಮಾತಾಡಿದ್ದು ಭಾಷೆ ಏನು ನಿಂದು ಮಿನಿಸ್ಟರ್ ಮಾತಾಡೋದು ಅಲ್ಲಿ ಇಲ್ಲೇ ನೋಡಿ ಪಿ ಡಿ ಮೊದಲು ಇವಂಗೆ ಡಿ ಸಿ ರಿಪೋರ್ಟ್ ಹಾಕ್ತೀನಿ ನಿಮ್ಮ ಬಗ್ಗೆ ನೀವು ಇವ್ ಹಗರ್ ತೊಗೊಂಡೆ ಖಬರ್ದಾರ್ ಇವಾಗ ಏನು ಮಾಡ್ತಾ ಇದ್ದಾನೆ ರಾಮನಗರದಿಂದ ಬೆಳಗಾವ್ ಆಪ್ರೇಟ್ ಮಾಡ್ತಾ ಇದ್ದಾನೆ ಯಾವ ಊರಿಂದ ಬೆಳಗಾವಿ ಅಥ್ಲೇ ಇಲ್ಲಿಂದವ ಐದು ಮಿನಿಟ್ ಹೋದ್ರೆ ಬೆಳಗಾವ ಇಲ್ಲಿ ಇರುದು ನೀವು ಬರೆದು ಕೊಡ್ತೀನಿ ನಾನು ಹೆಡ್ ಕ್ವಾರ್ಟರ್ ಇರುವುದು ನೀವು ವಾರದಲ್ಲಿ ಎರಡು ಐದು ಬಿಡೋದು ಐದು ದಿನ ಅಲ್ಲಿ ಮಾಡ್ತೀವಿ ಮುಂಚೆ ಅಂತ ನೀವು ಮೊದಲು ಶೂಟ್ ಮಾಡಿ